ಪಾಂಡವಪುರ ಪಟ್ಟಣದ ಮೂಲಕ ಹಾದು ಹೋಗಿರುವ ಶ್ರೀರಂಗಪಟ್ಟಣ ಜೇವರ್ಗಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹಿರೇಮರಳಿ ಗೇಟ್ ಸಮೀಪ ಈಚೆಗೆ ಸಂಭವಿಸಿದ ಅಪಘಾತದಲ್ಲಿ ಗ್ರಾಮದ ಶಿವಶಂಕರ್ ಸಿಸಿ ಮೃತಪಟ್ಟಿದ್ದು, ರಸ್ತೆಯಲ್ಲಿ ಉಬ್ಬು ಅಳವಡಿಸಬೇಕು, ಜತೆಗೆ ವೈಜ್ಞಾನಿಕವಾಗಿ ರಸ್ತೆ ಅಭಿವೃದ್ಧಿಪಡಿಸಬೇಕು ಎಂದು ಆಗ್ರಹಿಸಿ ತಾಲೂಕಿನ ಹಿರೇಮರಳಿ ಗ್ರಾಮಸ್ಥರು ರಸ್ತೆ ಮಧ್ಯೆ ಶವವಿಟ್ಟು ಪ್ರತಿಭಟನೆ ನಡೆಸಿದರು. ತಾಲೂಕಿನ ಬನ್ನಂಘಟ್ಟದಿಂದ ಹಿರೇಮರಳಿ ವೃತ್ತದವರೆಗೆ ತಿಂಗಳಲ್ಲಿ ಐದಾರು ಅಪಘಾತಗಳು ಸಂಭವಿಸುತ್ತಿದ್ದು, ಇದರಿಂದ ಗ್ರಾಮದವರು ಸೇರಿದಂತೆ ಈ ಮಾರ್ಗವಾಗಿ ಸಂಚರಿಸುವ ಅನೇಕರು ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ರಸ್ತೆ ಡುಬ್ಬಗಳು ಇದ್ದಿದ್ದರೆ ಈ ಸಾವು ಸಂಭವಿಸುತ್ತಿರಲಿಲ್ಲ. ಇದಕ್ಕೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳೇ ನೇರ ಹೊಣೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಪ್ರತಿಭಟನೆ ನಡೆಸಿದ್ದರಿಂದ ಈ ಮಾರ್ಗವಾಗಿ ಸಂಚರಿಸುತ್ತಿದ್ದ ವಾಹನಗಳು ಸಾಲುಗಟ್ಟಿ ನಿಂತ ಪರಿಣಾಮ ಸಂಚಾರದಲ್ಲಿ ಅಸ್ತವ್ಯಸ್ತ ಉಂಟಾಗಿ ಸಾರ್ವಜನಿಕರಿಗೆ ತೊಂದರೆ ಉಂಟಾಯಿತು. ಸಾರ್ವಜನಿಕರು ಬಸ್ಸಿಳಿದು ನಡೆದುಕೊಂಡೇ ತೆರಳಿದರು. ಪ್ರತಿಭಟನಾ ಸ್ಥಳಕ್ಕೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ AEE ರೂಪ ಆಗಮಿಸಿ ಅಪಘಾತಗಳು ಸಂಭವಿಸದಂತೆ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಕೈಬಿಟ್ಟು ಶವ ಸಂಸ್ಕಾರ ನೆರವೇರಿಸಿದರು. ಪ್ರತಿಭಟನೆಯಲ್ಲಿ ಗ್ರಾಮಸ್ಥರಾದ HN Manjunath, Snehaloka Satish, HE Ravikumar, Vishnu Vitala, Putta, Sunil, Mallikarjun, painter Ashok, Sunil, Snehaloka Javaregowda, Agni, Yashwant Gowda, Abhi, Hiremarali ಗ್ರಾಮದ ಎಲ್ಲ ಗ್ರಾಮಸ್ಥರು ಭಾಗವಹಿಸಿದ್ದರು.
ಸೈಡ್ ಹಾಕ್ಬಿಡ್ತಾರೆ ಸ್ಕೂಟರ್ ಮಗ ಹೋಗ್ರಿ. ಸ್ಕೂಟರ್ ಸೈಡ್ ಹಾಕ್ರಿ. ಸ್ಕೂಟರ್ ಸೈಡ್ ಹಾಕ್ರಿ ಮಗ.
ಸೈಡ್ ಹಾಕ್ಬಿಡ್ತಾರೆ.
ಬೇಕೇ ಬೇಕು, ಬೇಕೇ ಬೇಕು, ಯಾತಿಕ್ಕಾಗಿ ಹೋರಾಟ, ಯಾತಿಕ್ಕಾಗಿ ಹೋರಾಟ.
ಮುಂದಕ್ಕೆ ಬಾ, ಇನ್ನು ಮುಂದೆ ಹೋಗು, ಮುಂದಕ್ಕೆ ಹೋಗಿ ಬಿಡು, ಜಾಗ ಐತಿ, ಮುಂದಕ್ಕೆ ಬಿಡು.
ಸೈಡ್ ಹಾಕ್ಬಿಡ್ತಾರೆ ಸ್ಕೂಟರ್ ಮಗ ಹೋಗ್ರಿ. ಸ್ಕೂಟರ್ ಸೈಡ್ ಹಾಕ್ರಿ, ಸ್ಕೂಟರ್ ಸೈಡ್ ಹಾಕ್ರಿ ಮಗ.
ಸಾಹೇಬ್ರ, ಸರ್ ಎಲ್ಲಿದ್ದೀರಿ? ಬರ್ಲಿ ಬರ್ಲಿ, ಇಲ್ಲಿಗೆ ಪೀಸ್ಫುಲ್ ಮುಗಿಸ್ತೀವಿ. ಮೇಡಮ್ಗೆ 2 ಬೆಳಿಗ್ಗೆ 11, 12, 1 ಗಂಟೆ, 2 ಗಂಟೆ ಎಲ್ಲರಿಗೂ ಚಾನ್ಸ್ ಕೊಟ್ಟಿದ್ದು. ಬಗೆಹರಿಸ್ಕೊಂಡಿದ್ದ ನಿಮ್ಮ ಪ್ರಸನ್ನ ಜೊತೆ ಮಾತಾಡಿದ್ದೆ. ಹಾ, ಈಗ ಆಗೋಯ್ತು, ಈಗ ಮಾತಾಡ್ತೀವಿ 5 ನಿಮಿಷ ಮೇಡಮ್.
ಗಡಗಡ ಬಗೆಹರಿಸ್ರಿ, ಸಾರ್ವಜನಿಕ ಭಾಳ ತೊಂದರೆ ಆಗೈತಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗೈತೆ ನೋಡ್ರಿ, ಬಗೆಹರಿಸ್ರಿ ಗಡಗಡ.
ಅಂದ್ರೆ ಈ ರೋಡಲ್ಲಿ ಆಕ್ಸಿಡೆಂಟ್ ಆದಂತ ಸಂದರ್ಭದಲ್ಲಿ ಈ ಸರ್ಕಲ್ ಒಂದ್ ರಸ್ತೆ VC ಇಂದ, ಈ ರಸ್ತೆ PWD, ಇದು NH, ಇವೆಲ್ಲ ಕೂಡ್ತಕ್ಕಂಥ ರಸ್ತೆಯಲ್ಲಿ ಇದಾಗುತ್ತೆ ಅಂತ ಹೇಳ್ತಾ ಇತ್ತು. ಈಗಾಗಲೇ ಪಂಚಾಯತಿಯಿಂದ ಮೊನ್ನೆ ಆಕ್ಸಿಡೆಂಟ್ ಆದ್ಮೇಲೆ ಮನವಿ ಕೊಟ್ಟಿದ್ವಿ. ಈಗಾಗಲೇ 5-6 ಆಕ್ಸಿಡೆಂಟ್ ಆಯ್ತು, ಸಾವು ನೋವುಗಳಾಯ್ತು ಹೇಳಿದ್ವಿ. ಮೊದಲನೇದು ಎಲ್ಲಕ್ಕಿಂತ ಹೆಚ್ಚಾಗಿ ಅಂದ್ರೆ ಬೆಳಗ್ಗೆಯಿಂದ ನಮ್ಮ ಕಬಡ್ಡಿ ಆಟಗಾರ ಎಲ್ಲ ಜನಸ್ನೇಹಿಯಾಗಿದ್ದಂತ ಶಿವಕುಮಾರ್ ಇವತ್ತು ಈ ಆಕ್ಸಿಡೆಂಟ್ ಆಗಿ ಇವತ್ತೊಂದು CC ನಮ್ಮೆಲ್ಲರ ಪ್ರೀತಿಯ ಪಾತ್ರ ಆಗಿದ್ದ CC ಇವತ್ತು ಅವನು ತೀರೋದಂತ ಸಂದರ್ಭದಲ್ಲಿ ನಿಮಗೆ ಫೋನ್ ಹಾಕಿದ್ದೀನಿ. ಆದ್ರೂ ತಾವು ಇಷ್ಟು ಲೇಟ್ ಆಗಿ ನಮ್ಗೆ ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಎಲ್ಲ ರಸ್ತೆ ತಡೆ ಮಾಡೋಂಥದ್ದೇನು ಇರ್ಲಿಲ್ಲ. ಒಂದ್ ನಿಮಿಷ ರಸ್ತೆ ತಡೆ ಮಾಡ್ಬೇಕು ಅನ್ನೋಂಥದ್ದು ಇರ್ಲಿಲ್ಲ. ಒಂದ್ ನಿಮಿಷ, ನಾವು ಆ ಬರೋಕ್ಕಿಂತ ಮುಂಚೆ ನಾನು ಫೋನ್ ಹಾಕಿದ್ದೆ ಆಟೋ ಚಾಲಕರ ಸಂಘದ ಅಧ್ಯಕ್ಷರಿಗೆ, ನೀವೇ ಮಾತುಕತೆ ಮಾಡಿ ಮುಗಿಸಿ, ಮೇಡಮ್ ಅಥವಾ ಸಂಬಂಧಪಟ್ಟವ್ರನ್ನ ಕಳಿಸಿ ಈ ರಸ್ತೆ ಬಗ್ಗೆ ಕೇಳ್ಕೊಂಡ್ ಮುಗಿಸಿ, ನಾವು ಸಭಾ ತಂದಾಗ ರಸ್ತೆ ತಡೆ ಮಾಡ್ಬೇಕಾಯ್ತದೆ ಅಂತ ಹೇಳ್ದೆ. ನಿಮ್ಗೆ ಹೇಳಿದ್ದೆ ತಾನೆ, ಹೇಳಿದ್ರು ನೀವು ಇವತ್ತಿನ ದಿನ ಸಭಾ ಮಡಿಕೊಂಡು ರಸ್ತೆ ತಡೆ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಗೋಂಗ್ ಮಾಡಿದ್ರಿ. ಇವತ್ತು ಈ ಸೀನಲ್ಲಿ ಅಂತ ನಮ್ಮ ವ್ಯಕ್ತಿ, ನಮ್ಮ ಸ್ನೇಹಿತ ಇವತ್ತಿನ ದಿನ ಸತ್ತಿರೋ ಸಂದರ್ಭದಲ್ಲಿ ಈ ಸೀನ್ ಮಾಡ್ಬೇಕು ಅಂತ ಇರ್ಲಿಲ್ಲ. ದಯವಿಟ್ಟು ನೀವು ಮೊದಲನೇದು ಅಧಿಕಾರಿಗಳ ನಿರ್ಲಕ್ಷ್ಯನ ಈ ಕೆಲಸ ಮೊದಲನೇ ತಪ್ಪಾಗಿರೋದೇ ಇಲ್ಲಿ. ಇಷ್ಟೋ ಗಂಟೆ ಆಗಿಂಗಿಲ್ಲ. ಈಗ ಧರಣಿ ಮಾಡ್ತಾ ಇರೋದು ಈಗಾಗಲೇ ಅರ್ಧ ಮುಕ್ಕಾಲು ಗಂಟೆ ಆಯ್ತು. ಪತ್ರಕರ್ತರು ಪೊಲೀಸ್ ಎಲ್ಲ ಬಂದವ್ರೆ. ಮತ್ತೆ ಇವತ್ತು ನಾನು ಹೇಳೋದು, ನೀವು ಬಂದಿರ್ತಕ್ಕಂಥದ್ದು ಸರಿಯೋ ತಪ್ಪೋ, ನಾನು ನಿಮ್ ಜೊತೆ ಮಾತಾಡಿದ್ನ ಬಿಟ್ಟು ಅದನ್ನ ನೀವು ಮಾತಾಡುವಾಗ ಹೇಳಿ, ನಮ್ಮ ಅಹವಾಲು ಹೇಳ್ಬಿಡ್ತೀವಿ. ಈ ರಸ್ತೆ ಇದು ಏನು ಇವತ್ತು ಈಗಾಗಲೇ ಆಕ್ಸಿಡೆಂಟ್ ಝೋನ್ ಆಗಿರೋದ್ರಿಂದ ನೀವು ಆರೋಗ್ಯ ನಮ್ಮ ಎಲ್ಲ ಇಲಾಖೆಯನ್ನು ಕರ್ಕೊಂಡು, ಪೊಲೀಸ್ ಇಲಾಖೆಯನ್ನು ಕರ್ಕೊಂಡು ನೀವು ಕೇಳಿ ಎಷ್ಟು ಮನವಿ ಬಂದವೆ, ಎಷ್ಟು ಸ್ಟ್ರೈಕ್ ಆಗೈತೆ, ಎಷ್ಟು ಸಾವು ನೋವು ಆಗೈತೆ ಈ ರಸ್ತೆಯಲ್ಲಿ ಅಂತ ಹೇಳಿ ನೀವು ಗುರ್ತು ಹಾಕಿ ಇಲ್ಲಿ ಹಂಸನ ಹಾಕೋದಕ್ಕೆ ಪ್ಲಾಸ್ಟಿಕ್ ಆಗಲಿ ಮತ್ತೊಂದೇ ಆಗ್ಲಿ ಹಾಕಿ ಮುಂದೆ ಈಗ ಸತ್ತಿರೋದೇ ಮುಗೀತು, ಇನ್ಯಾರು ಸಾವು ನೋವು ಆಗ್ಬಾರ್ದು, ಆ ತರದ್ ಮಾಡ್ಬೇಕು. ಆಮೇಲೆ ಟೌನ್ ವ್ಯಾಪ್ತಿ ಡಬಲ್ ರೋಡ್ ಮಾಡ್ತೀನಿ ಅಂತಂದ್ರೆ ಇವತ್ತು ಡಬಲ್ ರೋಡ್ ಇಲ್ಲ, ರಸ್ತೆ ಅಗಲ ಮಾಡಿದ್ರೆ ಸೈಕಲ್ ಅವರು ಸ್ಕೂಟರ್ ಪಕ್ಕದಲ್ಲಿ ಯಾರ ವೆಹಿಕಲ್ ಫಾಸ್ಟ್ ಆಗಿ ಬಂತು ಅಂದ್ರೆ ಅವ್ರೇನಾರ ಹೋಗ್ಬೇಕು ಅಂತಂದ್ರೆ ಅಲ್ಲಿ ಫುಟ್ಪಾತ್ಗೂ ಜಾಗ ಇಲ್ಲ. ಫುಟ್ಪಾತ್ ಪಕ್ಕನೇ ಕಂಬಗಳೈತೆ, ಇಲ್ಲ ಕಂಬಕ್ಕೆ ಕುದಬೇಕು, ಇಲ್ಲಾಂದ್ರೆ ವೆಹಿಕಲ್ ಸಿಗಾಕಬೇಕು. ಅದರಿಂದ ಇವತ್ತೇನ್ ನೀವು ಮಾಡ್ತಾ ಇದ್ರಿ, ನೀವು ಯಾರ್ಯಾರು ಇದ್ರೋ ಗೊತ್ತಿಲ್ಲ, ನೀವು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನೀವು ಇದ್ದಿದ್ರೆ ಇಷ್ಟೊತ್ತು ಆಗಂಗೆ ಇರಲಿಲ್ಲ. ನಾವೆಲ್ಲ 12 ಗಂಟೆಯಿಂದ ಹೇಳಿ ಶುರು ಮಾಡ್ದೋ ಪುಟ್ಟ ಹೇಳಿ ಪುಟ್ಟ. ಆದ್ರಿಂದ ಇವತ್ತು ಏನ್ ಮಾಡ್ತಾ ಇದ್ರಿ, ತಕ್ಷಣದಲ್ಲಿ ಯಾವತ್ತಿಂದ ನೀವು ನಾಳೆಯಿಂದ ನೀವು ಯಾವತ್ತಿಂದ ಮಾಡಿ ಈ ಇದನ್ನ ಆಕ್ಸಿಡೆಂಟ್ ಝೋನ್ ನ ಇದನ್ನ ಸರ್ಕಲ್ ಮಾಡಿ ಇಲ್ಲಿ ಯಾವುದೇ ಆಕ್ಸಿಡೆಂಟ್ ಆಗದಂಗೆ ಅನಾಹುತ ಆಗದಂಗೆ ನೀವು ಮಾಡ್ತೀನಿ ಅಂತ ಹೇಳ್ಬೇಕು. ಯಾಕೆಂದ್ರೆ ಟೌನ್ ಎಲ್ಲ ಉದ್ದಕ್ಕೂ ಅಂಗಡಿಗಳು ಬೆಳೀತಾ ಐತೆ, ಸರ್ಕಲ್ ನೀವು ಮಾಡಬಾರ್ದು. ಆ ತರ ಮಾತಾಡ್ಬಿಟ್ಟು ಕ್ಲೋಸ್ ಮಾಡಿ ಬೆಳೆಸ್ಕೊಂಡು ಹೋಗುವಂಥದ್ದಲ್ಲ ಇದು. ಮಾಡ್ತೀವಿ, ನಮ್ಗೂ ಹೋರಾಟ ಮಾಡಿ ನಾವು ಬೇಗ ಅನುಭವ ಅದೇ. ಹೇಳಿ ಮೇಡಮ್, ಅದೇನ್ ಹೇಳ್ತೀನಿ ಹೇಳಿ.
ಏನ್ ಹೇಳಿದೀರಾ ಹಂಚ್ಬೇಕು ಅಂತ, ಅದನ್ನ ನೋಡ್ಬಿಟ್ಟು ನಾವು
ಏಯ್.
ಈಗ ಏನು ಧರಣಿ ಮಾಡಿದ್ದೀರಾ, ಸ್ಟಾಪ್ ಮಾಡಿಲ್ಲ. ನಿಮ್ಗೆ ಏನು ಹೇಳ್ತಿದ್ದೀರಾ ಹಂಸ್ಬೇಕು ಅಂತ ನೋಡ್ಬಿಟ್ಟು ನಾವು ಮಾಡ್ತೀವಿ.
ಸರ್ವೆ ಮಾಡಿ ನೀವು ಮಾಡಬೇಕು. ಈಗ ರಸ್ತೆ ಮಾಡ್ತಾ ಇದ್ರ ಮೇಡಮ್, ಯಾವ ವೈಜ್ಞಾನಿಕ ಇದೇ ಇಲ್ಲ, ಎಲ್ಲ ರೋಡ್ ಎಂಡ್ಗೆ ಡಾಂಬರ್ ಹಾಕ್ಬಿಟ್ರು. ಈಗ ಓಡಾಡೋದು ಎಲ್ಲಿಂದ ಬಂತು? ಎಷ್ಟು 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 ಮೀಟರ್ ಐತೆ ಎಲ್ಲ ನೀವು ನೋಡಿ. ಇದಕ್ಕೋಸ್ಕರನೇ ಅಂತಲೇ ಇಲ್ಲಿ ನಿಮ್ಮ ನಂಬರಿಂದ ಫೋನ್ ಹಾಕೋರು ಇಬ್ರು ಮೂರು ಜನ, ಆ ನಂಬರ್ ಫೋನ್ ಹಾಕಿ ನೀವು ಬಂದಿರೋದು ಗೊತ್ತಾಗಬೇಕು, ಅಧಿಕಾರಿಗಳು ಇರಬೇಕು, ಸರ್ವೆ ಮಾಡ್ಬೇಕು ಮೇಡಮ್.
ಖಂಡಿತ.
ಒಂದು ಯಾತಕ್ಕೆ ಲೇಟಾಗಿ ಬಂದ್ರಿ ಹೇಳಿ, ಏನ್ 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 ಭಾವನೆಯಿಂದ ಲೇಟಾಗಿ ಬಂದ್ರಿ? ಸಾವು ಅಂದ್ರೆ ಏನು?
ಇಲ್ಲ ಇಲ್ಲ, ನಾವು ಕೋಟೆ ಕೆಲ್ಸಕ್ಕೆ ಹೋಗಿದ್ವಿ. ಅಲ್ಲೂ ಕೋಟೆಯಲ್ಲಿ ಕೆಲಸ.
ಹೇಳಿ ಹೇಳಿ.
ಆಯ್ತಾ, ಅಲ್ಲಿ ಹೋಗಿ ವರ್ಕ್ ಮುಗಿಸ್ಕೊಂಡು ಬರ್ಬೇಕು.
ಸರಿ ಮೇಡಮ್, ನಿಮ್ ಸಂಬಂಧಪಟ್ಟ ಅಧಿಕಾರಿಗಳು.
ಕೂಡಲೇ ಹೊರಟಿದ್ದೀವಿ. ಇಲ್ಲ ಇಲ್ಲ, ಅವರು ಇದ್ರು, ಅವರು ಕೂಡ ನನ್ನ ಜೊತೆನೇ ಇದ್ರು.
ನೀವು ಕಳ್ಸ್ಕೊಡ್ತೀನಿ ಅವ್ರನ್ನ ಅಂತಂದ್ರೆ ರೋಹಿತನ ಯಾರು ಕಳಿಸ್ತೀನಿ ಅಂತಂದ್ರೆ
ಹೌದು, ಅವರು ನನಗಿನ್ನ ಇವರು ಬಾರ್ಡ್ರಲ್ಲಿ ಇದ್ರು, ನಾನು ಸ್ವಲ್ಪ ಒಳಗಾದ್ರೂ ಇದ್ದೆ.
ನಂದೇ ಸೈಟಲ್ಲಿ ಹೋಗಿದ್ದು, ನಾನೇ ಹೋಗಿದ್ದು ಕೋಟೆಗೆ.
ಇವ್ರು ನನ್ನ ಜೊತೆಗೆ ಬಂದು ಮತ್ತೆ ನಾವು ಇಲ್ಲಿಗೆ ಬರೋದು ಸ್ವಲ್ಪ ತಡ ಆಯ್ತು ಅಷ್ಟೇ.
ಎಷ್ಟು ಎಷ್ಟು ಮೀಟರ್ ಸರ್ ಇದು?
10 ಮೀಟರ್,
ಹಾ,
10 ಮೀಟ್ರ್ ಇದೆ.
10 ಮೀಟ್ರ್. ಈಗ ಎಕ್ಸಿಸ್ಟಿಂಗ್ ಏನಿದೆಯೋ 10 ಮೀಟ್ರ್.
10 ಮೀಟರ್ ಡಾಂಬರು, ಡಾಂಬರ್ 10 ಮೀಟರ್ ಸರ್. ಅದಾದ್ಮೇಲೆ ಫುಟ್ಪಾತು.
ಫುಟ್ಪಾತ್ ನಾವು ಟೋಟಲ್ ಇದು ಮಾಡ್ಬಿಟ್ಟು
ಅಲ್ಲ ಸರ್, VC ಈ ವಿಚಾರಕ್ಕೆ ನಾವು ಧರಣಿ ಕೂತಿದೀವಲ್ಲ, ಇದನ್ನ ನೀವು ಯಾವತ್ತು ಅಂತ ಒಂದು ಡೇಟ್ ಹೇಳಿ, ಆ ಡೇಟ್ಗೆ ನೀವು ಅವರೆಲ್ಲ ಕರೆಸ್ಬೇಕು. ಅವತ್ತು ಮುಕ್ತವಾಗಿ ಮಾತಾಡಿದ್ರೆ ಕೆಲಸ ಪ್ರಾರಂಭ ಮಾಡ್ಬೇಕು ಹೇಳಿ.
ನಾನು ಪ್ರತಿದಿನ ಸೈಟಲ್ಲಿ ಇದ್ದೀನಿ. ಇವತ್ತೊಂದಿನ ಆಸ್ಫಾಲ್ಟ್ ನಡೀತಿಲ್ಲ ಅಂತಿಲ್ಲ. ನಾನು ನಾಳೆ ಬೆಳಗ್ಗೆ ಇಲ್ಲೇ ಇರ್ತೀನಿ 10 ಗಂಟೆಗೆ.
ಆಯ್ತು ಸರ್, ಬೆಳಿಗ್ಗೆ ಇರ್ತೀರಿ ಸರ್. ಸರ್ ನೀವ್ ಹೇಳಿ, ಪೊಲೀಸ್ ಅಧಿಕಾರಿ, ಈಗ ಪೊಲೀಸ್ ಅಧಿಕಾರಿಗಳು ಆಯ್ತಾ, ಎಲ್ಲ ಇಲಾಖೆ ಇದು ಯಾರು ಇಲಾಖೆಗೆ ಬರ್ತದೆ ಅವರು ಯಾವಾಗ ಕರೆಸ್ತೀರಿ ಅಂತ ಹೇಳಿ.
ಪೊಲೀಸವರು ನಾವು ನಾಳೆನೆ ಬರ್ತೀವಿ 10 ಗಂಟೆಗೆ.
ಏನ್ ಸರ್ ನಾಳೆ?